Candle wax reading. ನಿಮ್ಮ ಕ್ರಶ್ feelings ಏನಿದೆ, current feelings ಅನ್ನುವಂತಹದ್ದು ನೋಡೋಣ. ನೋ ಕಾಂಟ್ಯಾಕ್ಟ್, ಯಾರು ಕಾಂಟ್ಯಾಕ್ಟಲ್ಲಿ ಇಲ್ಲ, ಮೆಸೇಜ್ ಕಾಲಲ್ಲಿ ಕನೆಕ್ಟೆಡ್ ಇಲ್ಲ, ಅವರಿಗೋಸ್ಕರ ಇದು. ಓಕೆ, ನೀವು ಇದು ಎರಡು ಕ್ಯಾಂಡಲಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಡ್ ಅಥವಾ ಬ್ಲೂ ಇದೆ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದ್ರ ಮೇಲೆ ನೀವು ಫಾಲೋ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಏಂಜಲನ್ನು ನೆನ್ಪು ಮಾಡ್ಕೊಳ್ಳಿ, ಹಾಗೆ ಆ ಪರ್ಸನನ್ನು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಕ್ರಶ್ ಯಾರಿದಾರಲ್ಲ ಅವರನ್ನು ನೆನ್ಪು ಮಾಡ್ಕೊಳ್ಳಿ. ಓಕೆ, ಅವರ current feelings ಏನಿದೆ ಅಂತ ಹೇಳಿ ನೋಡೋಣ. ಓಕೆ, ಈಗ ಫಸ್ಟು ನಾನು ಬ್ಲೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ಲೂ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೋಸ್ಕರ ರೀಡಿಂಗ್ ಮಾಡ್ತಾ ಇದ್ದೀನಿ. ಓಕೆ, ನಿಮ್ಮ ಕ್ರಶ್ feelings ಏನಿದೆ, current feelings ಅನ್ನುವಂಥದ್ದು ನೋಡೋಣ. ಓಕೆ, ನಿಮ್ಮ ಏಂಜಲನ್ನು ನೆನ್ಪು ಮಾಡ್ಕೊಳ್ಳಿ, ಹಾಗೆ ಅವರನ್ನು ಕೂಡ ಒಮ್ಮೆ ನೆನ್ಪು ಮಾಡ್ಕೊಳ್ಳಿ. ಓಕೆ, ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಅನ್ನುವಂಥದ್ದು ಖಂಡಿತವಾಗ್ಲೂ ಇದೆ. ಆದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಖಂಡಿತವಾಗ್ಲೂ ಇಲ್ಲಿ ಕಾಣ್ತಾ ಇದೆ. ಪ್ರೀತಿ ಅನ್ನುವಂಥದ್ದು ಅವರಿಗೆ ತುಂಬಾ ಇದೆ, ಆದರೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇಲ್ಲ. ಕೆಲವೊಂದು ಪರಿಸ್ಥಿತಿಗಳು ಅವರನ್ನು ನಿಮ್ಮಿಂದ ದೂರ ಆಗುವಂಗೆ ಮಾಡಿದೆ ಅನ್ನುವಂಥದ್ದು ಇಲ್ಲಿ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಅನ್ನುವಂತಹದ್ದು ಬಿದ್ದಿರುವಂಥ ಸಾಧ್ಯತೆ ಹೆಚ್ಚಿದೆ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಹಾಗೆ ಬೇರೆಯವರು ಕೂಡ ನಿಮ್ಮಿಬ್ಬರನ್ನು ದೂರ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ಪ್ರೇ ಮಾಡ್ತಾ ಇದ್ದೀರಾ ಯೂನಿವರ್ಸ್ ಹತ್ರ, ನೀವು ಯಾವಾಗಲೂ ಕೂಡ ನೀವು ಪ್ರೇ ಮಾಡ್ತಾ ಇದ್ದೀರಾ ಅವರಿಗೋಸ್ಕರ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಅವರ ಮನಸ್ಸಲ್ಲಿ ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೂ ಕೂಡ ಅವರ ಮನಸ್ಸಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಗೊಂದಲ ಕೂಡ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದಷ್ಟು ಬೇಗ ನೀವಿಬ್ಬರು ಒಂದಾಗ್ತೀರಾ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಪ್ರೆಸೆಂಟ್ ಇವಾಗ ಏನೇ ಆಗಿರ್ಬೋದು, ನೀವಿಬ್ಬರು ದೂರ ದೂರ ಇದ್ದೀರಾ, ಆದರೂ ಕೂಡ ನಂತರದ ದಿನಗಳಲ್ಲಿ ನೀವು ಒನ್ ವೀಕಲ್ಲಿ ನಿಮಗೆ ಕಾಲ್ ಬರುತ್ತೆ ಅನ್ನುವಂಥ ತಿಳಿತಾ ಇದೆ. ಕೆಲವೊಬ್ಬರು ಇಲ್ಲಿ ಹೆಸರು ಎನ್ನಿಂದ ಸ್ಟಾರ್ಟ್ ಆಗುವಂಥದ್ದು, ಡಬ್ಲ್ಯೂ ಹಾಗೂ ವಿ ಮತ್ತು ಸಿ ಅನ್ನುವಂತಹ ಅಕ್ಷರದಿಂದ ನಿಮ್ಮದಾಗಿರ್ಬೋದು, ಅವರ ಹೆಸರಾಗಿರ್ಬೋದು, ಹಾಗೆ ಓ ಅನ್ನುವಂತಹದ್ದು, ಹಾಗೆ ಕೆ ಅನ್ನುವಂತಹ ಅಕ್ಷರ ಇಲ್ಲಿ ಬರ್ತಾ ಇದೆ, ಹಾಗೆ ಟಿ ಅನ್ನುವಂತಹದ್ದಿದೆ, ಎಲ್ ಅನ್ನುವಂತಹದ್ದಿದೆ.
ನಿಮ್ಮ ಮೇಲೆ ಅವರಿಗೆ ಪ್ರೀತಿ ಅನ್ನುವಂತಹದ್ದು ತುಂಬಾನೇ ಇದೆ ಅನ್ನುವಂತಹದ್ದು ತಿಳಿತಾ ಇದೆ. ಆದರೆ ಎಲ್ಲೋ ಒಂದು ರೀತಿ ಸ್ಟಕ್ ಆಗಿದ್ದಾರೆ ಅವರು. ಕೆಲವೊಬ್ಬರು ಇಲ್ಲಿ ಬೇರೆಯವರನ್ನ ಕೂಡ ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮನ್ನು ಬಿಟ್ಟು ಬೇರೆಯವರ ಜೊತೆ ಕನೆಕ್ಟ್ ಆಗಿದ್ದಾರೆ ಪ್ರೀತಿಯಲ್ಲಿ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅವರ ಮೇಲೆ ಹೆಚ್ಚು ಪ್ರೀತಿ ಅನ್ನುವಂತಹದ್ದು ಇದೆ. ನಿಮ್ಮ ಮೇಲೆ ಇದ್ರೂ ಕೂಡ ಈಗ ಅವರು ಅವರ ಮೇಲೆಯೇ ಪ್ರೀತಿ ಹೆಚ್ಚನ್ನೋದಿದೆ. ಅವರು ಹೆಚ್ಚಾಗಿ ಅವರನ್ನು ನಿಮ್ಮ ಕ್ರಶ್ ಏನಿದ್ದಾರೆ ಅವರ ಮನಸ್ಸನ್ನು ಹೇಳ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮ್ಮ ಪರ್ಸನ್ಗೆ ಅಷ್ಟೊಂದು ಇಷ್ಟ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಮಧ್ಯದಲ್ಲಿ ಅವರು ಇದ್ದಾರೆ, ಅಂದರೆ ಸ್ಟಕ್ ಆಗಿದ್ದಾರೆ. ಆ ಕಡೆಗೂ ಕೂಡ ಇಲ್ಲ, ಈ ಕಡೆಗೂ ಕೂಡ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲೇ ಅವರು ಇದ್ದಾರೆ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿ ಬೇಸರದ ಕಾರಣದಿಂದ ಅವರು ಬೇರೆಯವ್ರ ಜೊತೆ ಕನೆಕ್ಟ್ ಆಗಿದ್ದಾರೆ ಪ್ರೀತಿಯಲ್ಲಿ ಅನ್ನುವಂತಹದ್ದು ತಿಳಿತಾ ಇದೆ. ಆದರೆ ಮತ್ತೆ ನಿಮ್ಮ ಪ್ರೀತಿಯನ್ನೇ ಬಯಸಿ ಬರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಒಂದು ತಿಂಗಳು ಒಳಗೆ ನಿಮಗೆ ಕಾಲ್ ಅಥವಾ ಮೆಸೇಜ್ ಬರುತ್ತೆ, ನೀವು ಮೀಟ್ ಆಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅವರು ಸದ್ಯಕ್ಕೆ ಮೆಡಿಟೇಷನ್ ಏನು ಮಾಡ್ತಾ ಇಲ್ಲ ಅನ್ನುವಂತಹ ತಿಳಿತಾ ಇದೆ. ದೇವರನ್ನು ಪ್ರಾರ್ಥಿಸುವುದಾಗಿರ್ಬೋದು, ಆ ರೀತಿಯ ಮನಸ್ಥಿತಿ ಅವರಿಗೆ ಇಲ್ಲ ಅನ್ನುವಂಥದ್ದು. ಯಾಕಂದರೆ ಕೆಲವೊಂದು ಕೆಲಸ ಕಾರ್ಯಗಳೆಲ್ಲ ಒತ್ತಡದಿಂದ ಅವರು ಅದೆಲ್ಲವನ್ನ ಮರ್ತಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ನಿಂದ ಅವರು ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ಅವರ ಮಾತನ್ನು ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮ್ಮ ಪ್ರೀತಿ ಕೂಡ ಅವರಿಗೆ ಬೇಕು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೂ ಕೂಡ ಥರ್ಡ್ ಪಾರ್ಟಿಯ ಮಾತು ಅದನ್ನೇ ಜಾಸ್ತಿ ನಂಬ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಹಾಗೆ ಅವರ ಫ್ಯಾಮಿಲಿಗೆ ನಿಮ್ಮನ್ನು ಅಷ್ಟೊಂದು ಇಷ್ಟ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮಿಬ್ಬರಲ್ಲಿ ತುಂಬ ಮನಸ್ತಾಪಗಳು ಕೂಡ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಮತ್ತೆ ಅದೇ ರೀತಿ ಆಗುತ್ತೇನೋ ಅನ್ನುವಂತಹ ಕೆಲವೊಂದು ಗೊಂದಲ ಅವರಲ್ಲಿ ಹೆಚ್ಚು ಕಾಡ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಣಕಾಸಿನ ಸಮಸ್ಯೆ ಇದೆ. ಹಾಗೆ ಕೆಲವೊಬ್ಬರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥ ಸಾಧ್ಯತೆ ಹೆಚ್ಚಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಕ್ರಶ್ ಏನಿದ್ದಾರೆ, ನೀವಿಬ್ಬರು ದೂರ ಆಗಬೇಕು ಅನ್ನುವಂತಹ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಕೆಲವೊಬ್ಬರಿಗೆ ನಡೆದಿದೆ. ಇದು general reading, ಕೆಲವೊಬ್ಬರ ಮೇಲೆ ನಡೆದಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವಿಬ್ಬರು ಮತ್ತೆ ಒಂದಾಗಬಾರ್ದು, ದೂರವೇ ಇರಬೇಕು ಅನ್ನುವಂತಹದ್ದಿದೆ. ಆ ರೀತಿ ಎಲ್ಲ ಇಲ್ಲಿ ಇದೆ.
ಆ ಕಾರಣದಿಂದ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪಗಳು ಆಗ್ತಾ ಇದೆ, ಹಾಗೆ ದೂರ ಆಗಿದ್ದೀರಾ, ಇವೆಲ್ಲವೂ ಕೂಡ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹೆಚ್ಚಾಗಿ ನೀವು ಕಾಳಿ ಮಾತೆಯನ್ನು ಆರಾಧಿಸೋದ್ರಿಂದ ನೀವು ಮತ್ತೆ ಒಂದಾಗ್ತೀರಾ ಅನ್ನುವಂತಹದ್ದು ನನಗಿಲ್ಲಿ ತಿಳಿದು ಬರ್ತಾ ಇದೆ. ತುಂಬಾ ವರ್ಷಗಳೇ ಆಗಿದೆ ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಥರ ಎಲ್ಲ ನಡೆದು ವರ್ಷಗಳೇ ಕಳೆದಿದೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ವರ್ಷಗಳಿಂದನೇ ನೀವು ನಿಮ್ಮಿಬ್ಬರ ಮಧ್ಯದಲ್ಲಿ ಜಗಳ ಆಗಿರ್ಬೋದು, ಮನಸ್ತಾಪ ಅನ್ನುವಂತಹದ್ದು ತುಂಬಾ ಆಗ್ತಾ ಇದೆ. ಹಾಗೆ ದೂರ ಆಗಿ ಒಂದು 6 ತಿಂಗಳು 1 ವರ್ಷ ಕೂಡ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇಲ್ಲಿ ಹೆಚ್ಚಾಗಿ ಫಿಮೇಲ್ ಎನರ್ಜಿ ಬರ್ತಾ ಇದೆ. ನಿಮ್ಮ ಕ್ರಷನ್ನು ಪ್ರೀತಿಸ್ತಾ ಇರುವವರಿಂದಲೂ ಕೂಡ ನೀವು ಅವರಿಂದ ದೂರ ಆಗಬೇಕು ಅನ್ನುವಂತಹದ್ದು ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಮತ್ತು ನೀವಿಬ್ಬರು ಒಂದಾಗಬಾರ್ದು ಅನ್ನುವಂತಹ ಕಾರಣ, ಆ ಕಾರಣಕ್ಕೋಸ್ಕರ ಮಾಡಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. general reading ಇದು. ಆದರೆ ಕೆಲವೊಬ್ಬರಿಗೆ ಪ್ರೀತಿ ಅನ್ನುವಂತಹದ್ದು 1 ವೀಕ್ 1 ಮಂತ್ ಒಳಗೆ ನಿಮಗೆ ಮರಳಿ ಅವರು ಕಾಲ್ ಮಾಡ್ತಾರೆ, ನೋ ಕಾಂಟ್ಯಾಕ್ಟಲ್ಲಿ ಇರೋವರು ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಆದಷ್ಟು ಬೇಗನೆ ನೀವು ಮತ್ತೆ ಒಂದಾಗ್ತೀರಾ, ಕನೆಕ್ಟೆಡ್ ಆಗ್ತೀರಾ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಸೊ ಇದಿಷ್ಟು ಫಸ್ಟ್ ಗ್ರೂಪ್ ಫಸ್ಟ್ ಇದು ಬ್ಲೂ ಕ್ಯಾಂಡಲನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ರೀಡಿಂಗ್ ಆಗಿದೆ. ಓಕೆ, ನಿಮಗೆ ಕಾರ್ಡ್ ಮೂಲಕ ಏನು ಬರುತ್ತೆ ಅಂತ ಹೇಳಿಬಿಟ್ಟು ನೋಡೋಣ. ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಸಿದವರು ಮತ್ತೆ ಬರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮನ್ನು ಬಿಟ್ಟು ಅವರಿಗೆ ಇರಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ತಿಳಿತಾ ಇದೆ. ಆದರೆ ಥರ್ಡ್ ಪಾರ್ಟಿ ಕೂಡ ಇದ್ದಾರೆ, ಎಲ್ಲೋ ಒಂದು ರೀತಿ ಅವರಿಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅದರ ಬಗ್ಗೆ ಕೂಡ ನೀವು ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು. ಆದರೆ ನಿಮ್ಮ ಕ್ರಷಿಗೆ ನಿಮ್ಮ ಮೇಲೆ ಪ್ರೀತಿ ತುಂಬಾ ಇದೆ, ಮತ್ತೆ ಮೊದಲಿನ ಹಾಗೆ ಆಗಬೇಕು, ಇರಬೇಕು ಅನ್ನುವಂತಹದ್ದೇ ಕೂಡ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ.
ಕೆಲವೊಬ್ಬರಿಗೆ ಇಲ್ಲಿ ಅವರಿಗೂ ಕೂಡ ನಿಮ್ಮ ಜೊತೆಲೇ ಇರಬೇಕು ಅನ್ನುವಂತಹ ಸ್ಟ್ರಾಂಗ್ feelings ಇದೆ. ನೀವು ಕೂಡ ಯೂನಿವರ್ಸ್ ಹತ್ರ ಪ್ರೇ ಮಾಡ್ತಾ ಇದ್ದೀರಾ ಅವರನ್ನು ಸೇರಬೇಕು ಅನ್ನುವಂತಹದ್ದು. ಆದರೆ ಅವರು ಎಲ್ಲೋ ಒಂದು ರೀತಿ ಸ್ಟಕ್ ಆಗಿದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ಆದರೆ ಖಂಡಿತವಾಗ್ಲೂ ಕೆಲವೊಬ್ಬರಿಗೆ ಇಲ್ಲಿ ಆದಷ್ಟು ಬೇಗನೆ ನಿಮ್ಮ ಪರ್ಸನ್ ನಿಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ತಾರೆ ಅನ್ನುವಂತಹದ್ದೇ 50% ಜನಕ್ಕೆ ಇಲ್ಲಿ ಕಾಲ್ ಅಥವಾ ಮೆಸೇಜ್ ಬರುತ್ತೆ ಅನ್ನುವಂತಹದ್ದೇ ಇಲ್ಲಿ ನನಗೆ ತಿಳಿತಾ ಇದೆ. 1 ವೀಕ್ ಆದಷ್ಟು ಬೇಗನೆ ನಿಮಗೆ ಕಾಲ್ ಅಥವಾ ಮೆಸೇಜ್ ಅವ್ರ ಕಡೆಯಿಂದ ಬರುತ್ತೆ ಅನ್ನುವಂಥದ್ದು, ಮತ್ತೆ ಮೀಟ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ ನೀವು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಸೊ ಇದಿಷ್ಟು ಬ್ಲೂ ಕ್ಯಾಂಡಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ರೀಡಿಂಗ್ ಆಗಿದೆ. ರೆಡ್ ಕ್ಯಾಂಡಲನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರಿಗೋಸ್ಕರ ಈಗ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಕ್ರಶ್ ನೋ ಕಾಂಟ್ಯಾಕ್ಟ್ ಒಂದು ವೇಳೆ ಇದ್ದರೆ ನಿಮಗೆ ಕಾಲ್ ಅಥವಾ ಮೆಸೇಜ್ ಬರ್ತಾ ಇಲ್ಲ ಅಂದರೆ ಅವರ ಮನಸ್ಸಿನಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಅವ್ರ current feelings ಏನಿದೆ ಈಗ ಪ್ರೆಸೆಂಟ್ ಮೂಮೆಂಟಲ್ಲಿ, ಅವರ feelings ಏನಿದೆ, ಅವರ ಮನಸ್ಸಿನಲ್ಲಿ ಯಾವೆಲ್ಲ ಚಿಂತೆಗಳು ಓಡ್ತಾ ಇದೆ, ಯಾವೆಲ್ಲ ರೀತಿಯ ಆಲೋಚನೆಗಳು ಇದೆ ನೋಡೋಣ. ನಿಮ್ಮ ಏಂಜಲನ್ನು ಕೂಡ ನೀವು ನೆನಪು ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಕ್ರಶನ್ನು ಕೂಡ ಒಮ್ಮೆ ನೆನಪು ಮಾಡ್ಕೊಳ್ಳಿ. ಅವರ ಮನಸ್ಸಲ್ಲಿ ಏನಿದೆ ನಿಮ್ಮ ಬಗ್ಗೆ ಅನ್ನುವಂತಹದ್ದು ನೋಡೋಣ. ನಿಮ್ಮಿಂದ ತುಂಬಾ ದೂರ ಆಗಿ ತುಂಬ ವರ್ಷಗಳೇ ಕಳೆದಿದೆ ಅನ್ನುವಂಥದ್ದು, ಒಂದು 2 ಇಯರ್ ಆದರೂ ಆಗಿದೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮಗೆ ಕಾಲ್ ಅಥವಾ ಮೆಸೇಜ್ ಬರಬೇಕಂದ್ರೂ ತುಂಬಾ ಕಷ್ಟ ಇದೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಆದರೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಮತ್ತೆ ಒಂದಾಗ್ತಾರೆ ಅನ್ನುವಂಥದ್ದು ತಿಳಿತಾ ಇದೆ. ಆದರೆ ನೀವಿಬ್ಬರು ದೂರ ಆಗಿ ತುಂಬ ವರ್ಷ, ತುಂಬ ದಿನಗಳಾಗಿದೆ, ಒಂದು ವರ್ಷ ಆದರೂ ಆಗಿದೆ ಅನ್ನುವಂಥದ್ದು, ಒಂದು ವರ್ಷದ ಮೇಲೆ ಆಗಿದೆ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಕೆಲವೊಬ್ಬರು ಇಲ್ಲಿ ಬೇರೆ ಪರ್ಸನ್ ಜೊತೆ ಕನೆಕ್ಟೆಡ್ ಆಗಿದ್ದಾರೆ ಆಲ್ರೆಡಿ ಅನ್ನುವಂಥದ್ದು, ಮತ್ತೆ ಬರೋ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಕೆಲವೊಬ್ಬರಿಗೆ ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿತಾ ಇದೆ. ನಿಮ್ಮ ಮೇಲೆ ಪ್ರೀತಿ ಅನ್ನುವಂತಹದ್ದು ಇದೆಯಾ ಅಂತ ನೋಡಿದ್ರೆ ಕೆಲವೊಬ್ಬರಿಗೆ ಇಲ್ಲಿ ಪ್ರೀತಿ ಇದೆ, ಆದರೆ ಸ್ವಲ್ಪ ಕಡಿಮೆನೇ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಾರು ಬೇರೆಯವ್ರ ಜೊತೆ ಕನೆಕ್ಟ್ ಆಗಿದ್ದಾರೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಒಂದು ರೀತಿಯಲ್ಲಿ ಕಡಿಮೆನೇ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಯಾರು ಬೇರೆಯವ್ರ ಜೊತೆ ಕನೆಕ್ಟ್ ಆಗಿಲ್ಲ ಇನ್ನೂ, ಅವರಿಗೆ ನಿಮ್ಮ ಮೇಲೆ ಸಂಪೂರ್ಣವಾದ ಪ್ರೀತಿ ಅನ್ನುವಂತಹದ್ದು ಇದೆ. ಆದರೆ ಎಲ್ಲೋ ಒಂದು ರೀತಿ ಮೊದಲಿರುವ ಮನಸ್ತಾಪದಿಂದಲೇ ಅವರು ಸ್ಟಕ್ ಆಗಿದ್ದಾರೆ ಅನ್ನುವಂಥದ್ದು. ಥರ್ಡ್ ಪಾರ್ಟಿ ಸಿಚುವೇಶನ್ ಆ ಥರ ಏನು ಕೂಡ ಇಲ್ಲ. ಸೊ ಮೊದಲು ನಿಮ್ಮಿಬ್ಬರ ಮಧ್ಯ ನಡೆದಂತಹ ಮನಸ್ತಾಪ ಏನಿದೆ ಅದರ ಬಗ್ಗೆಯೇ ಅವರು ನೆನಪಿಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತೆ ಬಂದರೆ ನೀವು ಮೊದಲಿನ ಹಾಗೆ ಇರ್ತೀವೋ ಇಲ್ವೋ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಇಲ್ಲಿ ಹೆಚ್ಚು ಜನಕ್ಕೆ ಏಂಜಲ್ ಕನೆಕ್ಷನ್ ಅನ್ನುವಂತಹದ್ದು ಇದೆ ನಿಮ್ಮ ಕ್ರಶ್ಗೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ತುಂಬ ಅವರು ಮೆಡಿಟೇಷನ್ ಮಾಡುವಂತಹವರು ಅನ್ನುವಂತಹದ್ದು, ಉತ್ತಮ ವ್ಯಕ್ತಿತ್ವ ಇರುವಂತಹವರು ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಏಂಜಲ್ ಸಪೋರ್ಟ್ ಅನ್ನುವಂತಹದ್ದಿದೆ. ಅವರು ಇನ್ನೂ ಸಿಂಗಲ್ ಆಗೇ ಇದ್ದಾರೆ ಅನ್ನುವಂತಹದ್ದು, ನಿಮ್ಮ ನೆನಪಿನಲ್ಲೇ ಅವರು ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಎಲ್ಲೋ ಒಂದು ರೀತಿ ಸ್ಟಕ್ ಆಗಿದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ಅಂದರೆ ಪ್ರೀತಿಯೇ ಬೇಡ ಅನ್ನುವಂತಹ ಪರಿಸ್ಥಿತಿ ಅವರದಾಗಿದೆ. ಎಲ್ಲೋ ಒಂದು ರೀತಿ ಹಾಗೆ ಇದ್ಬಿಡೋಣ ಅನ್ನುವಂತಹ ಮನಸ್ಥಿತಿಯೇ ಹೆಚ್ಚಿದೆ ಅವರಲ್ಲಿ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅವರ ಜೀವನ ಪರಿಸ್ಥಿತಿ ಒಂದು ರೀತಿ ಉತ್ತಮವಾಗಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ನೆನಪು ಅವರಿಗೆ ತುಂಬಾ ಕಾಡ್ತಾ ಇದೆ. ನಿಮ್ಮ ನೆನಪಿನಲ್ಲೇ ಹೆಚ್ಚಾಗಿ ಸಮಯವನ್ನು ಕಳೀತಾ ಇರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಿದೆ. ಯಾವಾಗಲೂ ನಿಮ್ಮ ನೆನಪಿನಲ್ಲೇ ಇರ್ತಾರೆ, ಮುಳುಗೋಗಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೊತೆ ಕಳೆದಂಥ ಕ್ಷಣಗಳಾಗಿರ್ಬೋದು, ನಿಮ್ಮ ಜೊತೆ ಮಾತಾಡಿದಂಥದ್ದಾಗಿರ್ಬೋದು, ಅದನ್ನೇ ಯಾವಾಗಲೂ ನೆನಪಿಸ್ಕೊಳ್ತಾನೆ ಇರ್ತಾರೆ. ಆದರೆ ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ಆದರೂ ಕೂಡ ನಿಮ್ಮ ನೆನಪಿನಲ್ಲೇ ಮುಳುಗಿರ್ತಾರೆ ಯಾವಾಗಲೂ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ತುಂಬಾ ದಿನಗಳು ಕಳೆದು ಹೋಗಿರೋ ಕಾರಣದಿಂದ ಮತ್ತೆ ಕಾಲ್ ಮಾಡಲಿಕ್ಕೆ, ಮೆಸೇಜ್ ಮಾಡಲಿಕ್ಕೆ ಕೂಡ ಎಲ್ಲೋ ಒಂದು ರೀತಿ ಸಂಕೋಚ ಅನ್ನುವಂತಹದ್ದು ಅವರಿಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ತುಂಬ ದಿನಗಳೇ ಆಗಿದೆ, ವರ್ಷಗಳೇ ಕಳೆದಿದೆ, ಮತ್ತೆ ಒಂದಾಗೋ ಸಾಧ್ಯತೆ ಇದೆಯಾ ಅನ್ನುವಂತಹ ಮನಸ್ಥಿತಿ ಅವರಲ್ಲಿದೆ. ಆ ಗೊಂದಲ ಅನ್ನುವಂತಹದ್ದೇ ಅವರಲ್ಲಿ ಹೆಚ್ಚಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮ್ಮ ಮೇಲೆ ನಂಬಿಕೆ ಅನ್ನುವಂತಹದ್ದಿದೆ. ಮೊದಲು ನಿಮ್ಮ ಜೊತೆ ಕಳೆದಂತಹ ನೆನಪುಗಳು ಅವರಲ್ಲಿ ಹಾಗೆ ಇದೆ. ಆದರೆ ನಿಮ್ಮ ಮೇಲೆ ಕೂಡ ನಂಬಿಕೆ ಅನ್ನುವಂಥದ್ದು ಇದೆ. ಆದರೆ ತುಂಬ ದಿನ ಆಗಿರೋ ಕಾರಣದಿಂದ ನಿಮಗೆ ಕಾಲ್ ಮಾಡಲಿಕ್ಕೆ, ಮೆಸೇಜ್ ಮಾಡಲಿಕ್ಕೆ ಕೂಡ ಅವರು ಹಿಂಜರಿತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ.
ನಿಮ್ಮ ಜೊತೆ ಮಾತಾಡಬೇಕು ಅನ್ನುವಂತಹದ್ದು ಇದೆ, ಆದರೆ ಎಲ್ಲೋ ಒಂದು ರೀತಿ ನೀವು ಮತ್ತೆ ಮಾತಾಡ್ತೀರಾ, ಮೊದಲಿನಾಗೆ ಆಗುತ್ತಾ, ಮದುವೆ ಆಗಲಿಕ್ಕೆ ಆಗುತ್ತಾ ಅನ್ನುವಂತಹ ಯೋಚನೆಗಳು ಅವರಲ್ಲಿ ತುಂಬಾ ಕಾಡ್ತಾ ಇದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಆ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಸೊ ಆ ವಿಚಾರವಾಗಿ ಕೂಡ ಹೆಚ್ಚು ಅವರು ಚಿಂತಿಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಮತ್ತೆ ನೀವಿಬ್ಬರು ಮೊದಲಿನ ಹಾಗೆ ಆಗ್ತೀರಾ, ಆಗ್ಲಿಕ್ಕೆ ಆಗುತ್ತಾ ಇಲ್ವಾ ಅನ್ನುವಂತಹ ಚಿಂತೆಯೇ ಅವರಿಗೆ ಹೆಚ್ಚು ಕಾಡೋದ್ರಿಂದ ಅವರು ನೋ ಕಾಂಟ್ಯಾಕ್ಟಲ್ಲೇ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹೆಚ್ಚಾಗಿ ನಿಮ್ಮಿಂದನೇ ಕಾಲ್ ಅಥವಾ ಮೆಸೇಜ್ ಬರಲಿ ಅಂತ ಅವರು ಹೆಚ್ಚಿನ ಜನ ಇಲ್ಲಿ ಕಾಯ್ತಾ ಇದ್ದಾರೆ ಅನ್ನುವಂಥ, ನಿಮ್ಮ ಪ್ರೀತಿಗೆ ಅವರು ಕಾಯ್ತಾ ಇದ್ದಾರೆ ಅನ್ನುವಂಥ ತಿಳಿತಾ ಇದೆ. ಹಾಗೆ ದೇವರಲ್ಲಿ ಕೂಡ ಅವರು ಪ್ರಾರ್ಥಿಸ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ಇಲ್ಲಿ ಕೆಲವೊಬ್ಬರು ಮೆಡಿಟೇಷನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರುವಂಥವರು ನಿಮ್ಮ ಕ್ರಶ್, ಹಾಗಾಗಿ ಯೂನಿವರ್ಸ್ ಹತ್ರ ಯಾವಾಗಲೂ ಅವರು ಪ್ರಾರ್ಥಿಸ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ನಿಮ್ಮಿಂದ ಕಾಲ್ ಬರಲಿ, ನಿಮ್ಮಿಂದ ಮೆಸೇಜ್ ಬರಲಿ ಅನ್ನುವಂತಹದ್ದೇ ಅವರು ಪ್ರತಿ ಕ್ಷಣ ಯೋಚಿಸ್ತಾ ಇದ್ದಾರೆ. ಒಂದು ಮೆಸೇಜ್ ಬರಲಿ, ಒಂದು ಹಾಯ್ ಅಂತನಾದರೂ ಒಂದು ಮೆಸೇಜ್ ಬರಲಿ ಅಥವಾ ಮಿಸ್ಡ್ ಕಾಲ್ ಆದರೂ ಬರಲಿ ನಿಮ್ಮಿಂದ ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿದೆ. ಆ ಕಾರಣದಿಂದ ಆದರೂ ನಿಮಗೆ ಮತ್ತೆ ಕಾಲ್ ಮಾಡಿ ಮಾತಾಡೋ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ ಹೆಚ್ಚಿನ ಜನರ ಮನಸ್ಸಿನಲ್ಲೇ ಇದೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಮತ್ತೆ ನೀವು ಮೀಟ್ ಆಗಲಿಕ್ಕೆ ಅಥವಾ ಕಾಲ್ ಅಥವಾ ಮೆಸೇಜ್ ಬರಲಿಕ್ಕೆ ತುಂಬ ದಿನಗಳೇ ಹಿಡಿಯುತ್ತೆ, ಒಂದು 3 ಮಂತ್ ಆದರೂ ಬೇಕು ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿತಾ ಇದೆ. ಕಾಲ್ ಮಾಡಬೇಕು ಅಂತ ಯಾವಾಗಲೂ ಅವರು ಯೋಚನೆ ಮಾಡ್ತಾರೆ, ಆದರೆ ಎಲ್ಲೋ ಒಂದು ರೀತಿ ಹಳೆಯ ನೆನಪುಗಳೇ ಅವರಿಗೆ ಕಾಡ್ತಾ ಇದೆ. ಅವರು ಕಾಲ್ ಮಾಡಿದರೂ ನೀವು ರಿಸೀವ್ ಮಾಡ್ತೀರಾ, ಮಾತಾಡ್ತೀರಾ ಅನ್ನುವಂತಹ ಮನಸ್ಥಿತಿ, ಏನೋ ಒಂದು ರೀತಿಯ ಗೊಂದಲ ಅವರಲ್ಲಿ ಕಾಡ್ತಾ ಇದೆ. ಅವರು ಕಾಲ್ ಮಾಡಿಬಿಟ್ಟು ನೀವು ಮಾತಾಡಲಿಲ್ಲ ಅಂದರೆ ಏನು ಮಾಡೋದು ಅನ್ನುವಂಥ ಚಿಂತೆಯೇ ಅವರಲ್ಲಿ ಕಾಡ್ತಾ ಇದೆ. ಮತ್ತೆ ಪ್ರೀತಿಯಲ್ಲಿ ಎಲ್ಲೋ ಒಂದು ರೀತಿ ಮತ್ತೆ ಸಮಸ್ಯೆ ಆಗುತ್ತೇನೋ ಅನ್ನುವಂತಹದ್ದೇ ಅವರಲ್ಲಿ ಇದೆ ಅನ್ನುವಂಥದ್ದು. ಹಾಗಾಗಿ ಅವರು ಪ್ರೀತಿಯನ್ನು ಬೇಡ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇದೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಹೆಚ್ಚು ಜನ ನಿಮ್ಮ ಕ್ರಶ್ ನಿಮ್ಮಿಂದನೇ ಕಾಲ್ ಅಥವಾ ಮೆಸೇಜನ್ನು ಬಯಸ್ತಾ ಇದ್ದಾರೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನೀವಾಗೇ ಕಾಲ್ ಮಾಡಲಿ, ನೀವಾಗೇ ಮೆಸೇಜ್ ಮಾಡಲಿ ಅನ್ನುವಂತಹದ್ದು ಅವರಿಗೆ ಇದೆ. ಅದರಲ್ಲಿ ಹೆಚ್ಚು ದುಃಖದಲ್ಲಿ ಇದ್ದಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನಿಮ್ಮ ಮೇಲೆ ಪ್ರೀತಿ ಇದ್ದರೂ ಕೂಡ ನಿಮ್ಮಿಂದನೇ ಅವರು ಕಾಲನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನುವಂತಹದ್ದು ಕೂಡ ನಡೀತಾ ಇದೆ. ಅವರ ಪ್ರೀತಿಯ ಜೀವನ ಚೆನ್ನಾಗಿರಬಾರ್ದು ಅನ್ನುವಂತಹದ್ದು ಆ ರೀತಿ ಕೂಡ ಇದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ.
ತುಂಬಾ ದಿನಗಳು ಕಳೆದಿದೆ, ಆ ರೀತಿಯಾಗಿ ಒಂದು 6 ಮಂತೇ ಕಳೆದಿದೆ, ಹಾಗೆಲ್ಲ ಆಗಿಬಿಟ್ಟು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆ ಕಾರಣದಿಂದ ಕೆಲವೊಬ್ಬರು ಎಲ್ಲೋ ಒಂದು ರೀತಿ ಅವರ ಮನಸ್ಸನ್ನು ಬದಲಾಯಿಸ್ಕೊಂಡಿದ್ದಾರೆ ಅವರು, ಅಥವಾ ನೀವಾದರೂ ಆಗಿರ್ಬೋದು. ಈ ಕಾರಣದಿಂದಲೇ ನಿಮ್ಮ ಮನಸ್ಸು ಕೂಡ ಎಲ್ಲೋ ಒಂದು ರೀತಿ ಯಾವಾಗಲೂ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳು ಆಗ್ತಾ ಇರುತ್ತೆ ಅನ್ನುವಂತಹದ್ದು, ಅವರೇ ಕಾಲ್ ಮಾಡಲಿ ಅನ್ನುವಂತಹದ್ದು ಕೂಡ ನಿಮ್ಮ ಮನಸ್ಸಿನಲ್ಲೇ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ನಿಮ್ಮಲ್ಲಿ ಕೂಡ ಈ ಥರ ಆಗಿರುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ನೀವು ಕಾಲ್ ಮಾಡಲಿ ಅಂತ ಅವರು ಕಾಯ್ತಾ ಇದ್ದಾರೆ, ಆದರೆ ನಿಮಗೆ ಕೂಡ ಅವರಿಗೆ ಕಾಲ್ ಮಾಡಬೇಕು ಅನ್ನೋ ಮನಸ್ಥಿತಿ ಇಲ್ಲ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನೀವು ಕಾಲ್ ಮಾಡಿದರೆ ಖಂಡಿತವಾಗ್ಲೂ ಅವರು ಮಾತಾಡ್ತಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನಿಮ್ಮ ಮತ್ತೆ ಪ್ರೀತಿಯಲ್ಲಿ ಒಂದಾಗ್ತೀರಾ ನೀವು ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಪ್ರೀತಿಯ ಜೀವನ ಎಲ್ಲೋ ಒಂದು ರೀತಿ ಸ್ಲೋ ಆಗೇ ಇದೆ ಅನ್ನುವಂತಹದ್ದು, ಆದರೆ ತುಂಬಾ ಸ್ಟ್ರಾಂಗ್ ಆಗಿದೆ. ಆದರೆ ಎಲ್ಲೋ ಒಂದು ರೀತಿ ನೀವು ಸ್ಟಕ್ ಆಗಿದ್ದೀರಾ, ಇಬ್ಬರು ಕೂಡ ಸ್ಟಕ್ ಆಗಿದ್ದೀರಾ ಅನ್ನುವಂತಹದ್ದು ತಿಳಿತಾ ಇದೆ ನನಗೆ. ಅಕ್ಷರಗಳು ಇಲ್ಲಿ ಪಿ ಅನ್ನುವಂಥದ್ದು ಬರ್ತಾ ಇದೆ, ಕೆ ಅನ್ನುವಂಥದ್ದು ಬರ್ತಾ ಇದೆ, ಎಲ್ ಅನ್ನುವಂತಹದ್ದು ಬರ್ತಾ ಇದೆ, ಟಿ ಹಾಗೆ ಎಸ್, ಓ, ವಿ, ಎಂ ಅನ್ನುವಂತಹದ್ದಿದೆ. ನಿಮ್ದಾಗಿರ್ಬೋದು ಅಥವಾ ಅವರದ್ದಾಗಿರ್ಬೋದು. ಬಿ ಅನ್ನುವಂತಹದ್ದಿದೆ, ಸಿ ಅನ್ನುವಂತಹದ್ದು ಕೂಡ ಇದೆ, ಎಸ್ ಅನ್ನುವಂತಹದ್ದಿದೆ. ನಿಮ್ದಾಗಿರ್ಬೋದು ಅಥವಾ ಅವರದ್ದು ಕೂಡ ಆಗಿರ್ಬೋದು. ಆದರೆ ಆದಷ್ಟು ಬೇಗ ಕೆಲವೊಬ್ಬರು ಇಲ್ಲಿ ತುಂಬಾ ನಿಮ್ಮ ಪ್ರೀತಿ ಅನ್ನುವಂಥದ್ದು ಸ್ಟ್ರಾಂಗ್ ಆಗೇ ಇದೆ. ಆ ಕಾರಣದಿಂದ ಅವರು ಕಾಲ್ ಮಾಡ್ತಾರೆ ನಿಮಗೆ ಅನ್ನುವಂಥದ್ದು. ಆದರೆ ಹೆಚ್ಚಿನ ಜನ ಇಲ್ಲಿ ನಿಮ್ಮಿಂದನೇ ಕಾಲನ್ನು ಬಯಸ್ತಾ ಇದ್ದಾರೆ. ಅವರು ನೀವೇ ಕಾಲ್ ಮಾಡಲಿ ಅನ್ನುವಂತಹ ಮನಸ್ಥಿತಿಯಲ್ಲಿ ಅವರು ಕಾಯ್ತಾ ಇದ್ದಾರೆ. ಇನ್ನೂ ಕಾಯೋಣ ಅನ್ನುವಂಥದ್ದು, ಇನ್ನೂ 1 ಮಂತ್ ಕಾಯೋಣ ಅನ್ನುವಂಥ ಮನಸ್ಥಿತಿಯಲ್ಲೇ ನಿಮ್ಮ ಕ್ರಶ್ ಇದ್ದಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಕಾರ್ಡ್ ಮೂಲಕ ನೋಡೋಣ ನಿಮಗೆ ಏನು ಆನ್ಸರ್ ಬರುತ್ತೆ ಅನ್ನುವಂತಹದ್ದು.
ನಿಮಗೆ ಇಷ್ಟು ದಿನ ಎಲ್ಲೇ ಒಂದು ರೀತಿ ನಿಮ್ಮಿಬ್ಬರ ಮನಸ್ತಾಪದಿಂದ ದೂರ ಆಗಿದ್ರೂ ಕೂಡ ಮತ್ತೆ ನಿಮ್ಮ ಪ್ರೀತಿಯನ್ನು ಅವರು ಬಯಸ್ತಾ ಇದ್ದಾರೆ ಅನ್ನುವಂತಹದ್ದು ನನಗೆ ತಿಳಿತಾ ಇದೆ. ಹಾಗೆ ದೇವರಲ್ಲಿ ಹೆಚ್ಚಾಗಿ ಅವರು ಪ್ರಾರ್ಥಿಸ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ಇಷ್ಟು ದಿನ ಯಾವುದೋ ಒಂದು ರೀತಿ ನಿಮ್ಮ ಇಬ್ಬರ ಮಧ್ಯದ ಯಾವುದೋ ಒಂದು ರೀತಿ ಮನಸ್ತಾಪಗಳ ಕಾರಣದಿಂದ ಬೇರೆ ಬೇರೆ ಆಗಿದೆ, ಮನಸ್ಥಿತಿ ತುಂಬಾ ಬೇರೆ ರೀತಿಯಲ್ಲೇ ಓಡ್ತಾ ಇತ್ತು. ಆದರೆ ಈಗ ಯೂನಿವರ್ಸ್ ಹತ್ರ ಹೆಚ್ಚು ಜನ ಪ್ರೇ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿ ಬೇಕು ಅಂತ ಹೇಳಿ ಹೆಚ್ಚು ಜನ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿತಾ ಇದೆ. ಆದಷ್ಟು ಬೇಗ ಅವರು ನಿಮಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಇಲ್ಲಿ ಹೆಚ್ಚು ಜನ ಯೂನಿವರ್ಸ್ ಕನೆಕ್ಟ್ ಆಗಿರುವಂತಹವರು ಇದ್ದಾರೆ. ಗ್ರೂಪ್ 2 ನಿಮ್ಮ ಪರ್ಸನ್ ಏನಿದ್ದಾರೆ, ನಿಮ್ಮ ಕ್ರಶ್ ಹೆಚ್ಚು ಜನ ಮೆಡಿಟೇಷನಲ್ಲಿ ಸ್ಟ್ರಾಂಗ್ ಆಗಿರುವಂಥವರು, ಹಾಗೆ ಉತ್ತಮ ವ್ಯಕ್ತಿತ್ವವನ್ನು ಇರುವಂತಹವರು ಆಗಿದ್ದಾರೆ ಅನ್ನುವಂಥದ್ದು ತಿಳಿತಾ ಇದೆ. ಆಧ್ಯಾತ್ಮಿಕದಲ್ಲಿ ಹೆಚ್ಚು ಮುಂದೆ ಇರುವಂತಹವರಾಗಿದ್ದಾರೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಇದು general reading, ಖಂಡಿತವಾಗ್ಲೂ ಕಾಲ್ ಮಾಡ್ತಾರೆ, ಅವರು ಮೆಸೇಜ್ ಮಾಡ್ತಾರೆ. ಆದರೆ ನೀವು ನಿಮ್ಮಿಂದನೇ ಕಾಲ್ ಬರಲಿ, ಮೆಸೇಜ್ ಬರಲಿ ಅನ್ನುವಂತಹ ಮನಸ್ಥಿತಿಯಲ್ಲೇ ಇದ್ದಾರೆ ಅನ್ನುವಂಥದ್ದು. ನಿಮ್ಮ ಎಷ್ಟೇ ನೆನಪುಗಳು ನಿಮ್ಮನ್ನು ಕಾಡ್ತಾ ಇದ್ರು ಪ್ರತಿ ಕ್ಷಣ ಅವರು ನೆನಪಿಸ್ಕೊಳ್ತಾನೆ ಇದ್ದಾರೆ ನಿಮ್ಮನ್ನು. ಆದರೂ ಕೂಡ ನೀವೇ ಕಾಲ್ ಮಾಡಲಿ ಅನ್ನುವಂಥದ್ದು, ನೀವು ಕಾಲ್ ಮಾಡಿಲ್ಲ ಅಂದರೂ ಇನ್ನೂ 1 ಮಂತ್ ವೆಯ್ಟ್ ಮಾಡಿ ನೋಡೋಣ ಅನ್ನುವಂತಹ ಮನಸ್ಥಿತಿಯಲ್ಲೇ ಇದ್ದಾರೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮ್ಮ ಮೇಲೆ ಪ್ರೀತಿ ಖಂಡಿತವಾಗ್ಲೂ ಇದೆ ಅನ್ನುವಂಥದ್ದು ಇಲ್ಲಿ ಕೆಲವೊಬ್ಬರಿಗೆ ನಿಮ್ಮ ಮೇಲೆ ಪ್ರೀತಿ ಅನ್ನುವಂಥದ್ದು ಇದೆ ಅನ್ನುವಂಥ ತಿಳಿತಿದೆ. ಆದರೆ ಕೆಲವೊಬ್ಬರು ಬೇರೆ ಪರ್ಸನ್ ಜೊತೆಗೆ ಕನೆಕ್ಟೆಡ್ ಆಗಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅವರು ಮತ್ತೆ ನಿಮ್ಮ ಜೊತೆ ಬರುವಂತಹ ಸಾಧ್ಯತೆ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ನಿಮ್ಮ ಪ್ರೀತಿಯ ನೆನಪಿದೆ, ಆದರೂ ಕೂಡ ಬೇರೆಯವರ ಜೊತೆ ಕನೆಕ್ಟೆಡ್ ಆಗಿದ್ದಾರೆ. ಅವರು ಕೂಡ ಅವರನ್ನು ಬಿಡ್ತಾ ಇಲ್ಲ, ಅವರ ಮನಸ್ಥಿತಿಯನ್ನು ಫುಲ್ ಚೇಂಜ್ ಮಾಡಿದ್ದಾರೆ ಅನ್ನುವಂತಹದ್ದು ಕೂಡ ತಿಳಿತಿದೆ. ಆದರೆ ಕೆಲವೊಬ್ಬರಿಗೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ಪ್ರೀತಿ ಇದೆ, ಖಂಡಿತವಾಗ್ಲೂ ಮತ್ತೆ ನಿಮಗೆ ಕಾಲ್ ಮಾಡ್ತಾರೆ. ಎಷ್ಟೇ ನಿಮ್ಮ ಮೇಲೆ ಡೀಪ್ feelings ಇದ್ದರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮಿಂದನೇ ಕಾಲ್ ಅಥವಾ ಮೆಸೇಜ್ ಬರಲಿ ಅನ್ನೋ ಕಾರಣಕ್ಕೆ ಅವರು ಇನ್ನೂ ವೆಯ್ಟ್ ಮಾಡ್ತಾನೆ ಇದ್ದಾರೆ ಅನ್ನುವಂತಹದ್ದು, ಇನ್ನೂ 1 ಮಂತ್ ಆದರೂ ವೆಯ್ಟ್ ಮಾಡ್ತಾರೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಇದು ಗ್ರೂಪ್ ಸೆಕೆಂಡ್ ರೆಡ್ ಕ್ಯಾಂಡಲ್ ಯಾರು ಸೆಲೆಕ್ಟ್ ಮಾಡಿದ್ರ ಅವರಿಗೋಸ್ಕರ ಇದಿಷ್ಟು ರೀಡಿಂಗ್ ಆಗಿದೆ. general reading ಇದು. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ.